ಹಾಯ್, ಹಲೋ, ನಮಸ್ತೆ, welcome back to NICE Academy. ನಾನು ಇಲ್ಲಿ CAR-DAR ಮತ್ತು police constable on HK 2024ರ ಪ್ರಶ್ನೆ ಪತ್ರಿಕೆ ಚರ್ಚೆ ಮಾಡ್ತಾ ಇದ್ದೀವಿ. ಓಕೆ, ಸೊ ಬನ್ನಿ ಹಾಗಾದ್ರೆ, ಸೊ ಏನೆಲ್ಲ ನೋಡಿ. Okay, so for that S, ನಿಮಗೆಲ್ಲ ಗೊತ್ತಿರ್ಬೋದು, 2024ರಲ್ಲಿ ಸುಮಾರು 3000ಕ್ಕಿಂತ ಹೆಚ್ಚು ಪೊಲೀಸ್ ಕಾನ್ಸ್ಟೇಬಲ್, ಎಸ್ಪೆಷಲಿ ಈ ಒಂದು CAR-DAR ಹುದ್ದೆಗೆ ಪೊಲೀಸ್ ಸೂಚನೆ ಬಂದಿತ್ತು. ಸೊ ಅದನ್ನ ಎಕ್ಸಾಮ್ ಅನ್ನು ಕೂಡ ಕಂಡಕ್ಟ್ ಮಾಡಿದ್ದು ಸ್ವಲ್ಪ ನಿಧಾನ ಆಗಿತ್ತು. 2023ರಲ್ಲಿ ನಾವು ಕಾನ್ಫರ್ಮ್ ಮಾಡಿದ್ವಿ, 24ರಲ್ಲಿ ಎಕ್ಸಾಮ್ನ ನಡೆಸಿದ. ಓಕೆ, ಸೊ ಅದರಲ್ಲಿ ನಮ್ಮ ವಿದ್ಯಾರ್ಥಿಗಳು ಕೂಡ ಹಲವಾರು ಜನ ವಿದ್ಯಾರ್ಥಿಗಳು ಇದರಲ್ಲಿ ಆಯ್ಕೆ ಆದರು. ರೈಟ್, ಈ ಪತ್ರಿಕೆ ಹೇಗಿತ್ತು ಅಂತ ನಾವು ನಿನ್ನೆ ಚರ್ಚೆ ಮಾಡ್ತಾ ಇದ್ವಿ. ಓಕೆ, ಬನ್ನಿ ಹಾಗಾದ್ರೆ ಪತ್ರಿಕೆಯಲ್ಲಿ 20ನೇ ಪ್ರಶ್ನೆಯಿಂದ ನೋಡ್ತಾ ಇದ್ವಿ, ಕರೆಕ್ಟಾ? 20ನೇ ಪ್ರಶ್ನೆ. ಸೊ ಏನ್ ಕ್ವಶನ್ ಕೇಳಿದೆ ನೋಡ್ರಿ, 20ನೇದು. ಕೇಂದ್ರಾಡಳಿತ ಪ್ರದೇಶಗಳಾಗಿರ್ತಕ್ಕಂಥ ದಾದ್ರಾ ಮತ್ತು ನಗರ ಹವೇಲಿ, ದಿಯು ಮತ್ತು ಡಮನ್ಗಳ ಆಡಳಿತಾತ್ಮಕ ರಾಜಧಾನಿ ಯಾವುದು ಕೇಳ್ತಾರೆ. Okay, right. Administrative capital of Union Territory of Dadra Nagar Haveli, Diu, Daman ಅಂತ. ಸೊ ನಿನ್ನೇನು ಕೂಡ ಚರ್ಚೆ ಮಾಡಿದ್ವಿ, ಇದು ದಮನ್, ಹೌದಾ? ಅಂದ್ರೆ ಇಲ್ಲಿ ನಿಮಗೆ ಇದು ಟ್ರೆಂಡ್ ಗೊತ್ತಾಗ್ಬೇಕು, ನಿಮ್ಗೆ ಏನ್ ಕೇಳ್ತಾನೆ ಅಂತ, ಹೌದಾ? ಸೊ ಇದ್ರ ಮೇಲೆ ನೀವು ಒಂದು ಐಡಿಯಾ ಬರುತ್ತೆ ನಿಮ್ಗೆ, ರೈಟ್? ಇಲ್ಲಿ ಇತರ ಕೇಂದ್ರಾಡಳಿತ ಪ್ರದೇಶಗಳು ಅವುಗಳ ರಾಜಧಾನಿ, ಎಲ್ಲಾ ರಾಜ್ಯಗಳು ಅವುಗಳ ರಾಜಧಾನಿ. ಇದು ನಿಮಗೆ ಟ್ರೆಂಡ್ ಇಲ್ಲಿ. ಓಕೆ, ರೈಟ್. ಯಾಕೆ ಇದು ಅಂತಂದ್ರೆ ಬೇರೆ ಇದನ್ನ ಈ ಸರಿ ದಿಯು ದಮನ್ ಕೇಳಿದಾನೆ, ಮುಂದೆ ಇನ್ನೊಂದು ಯಾವ್ದೋ ಕೇಂದ್ರಾಡಳಿತ ಪ್ರದೇಶದ್ದು ಕೇಳ್ಬೋದಲ್ಲ. ಹಾಗಾಗಿ so this is a trend ಅಂತ. ನೀವು ಸದ್ಯ ಏನ್ ನೋಡ್ಕೋಬೇಕು ನೀವು ಅಂತಂದ್ರೆ ಎಲ್ಲಾ ರಾಜ್ಯಗಳ ರಾಜಧಾನಿಗಳು, states and their capital. Okay, so common ಆಗಿದ್ದು GK question ಇದು, ಸ್ಟೇಟ್ಸ್ ಅಂಡ್ their capitals, ರಾಜಧಾನಿಗಳಂತೆ, ರಾಜಧಾನಿ ಆಡಳಿತದ ರಾಜಧಾನಿ.
ನೋಡ್ಕೋಬೇಕಾಗತ್ತೆ. ಇಲ್ಲಿ ಸರಿಯಾದ ಉತ್ತರ Daman. Right answer, right answer. Next question ನೋಡ್ರಿ. ರೈಟ್, ಸೊ ಬೇರೆದು ಕೂಡ ನೋಡ್ಕೊಟ್ರಿ. ಸೊ ಕೇಂದ್ರಾಡಳಿತ ಪ್ರದೇಶಗಳು ಯಾವ್ದು ಅಂತ ಗೊತ್ತಲ್ಲ ನಿಮಗೆ, ರೈಟ್? ಸೊ ಕೇಂದ್ರಾಡಳಿತ ಪ್ರದೇಶಗಳೆಲ್ಲ ದೆಹಲಿ, ಪುದುಚೇರಿ, ಜಮ್ಮು ಕಾಶ್ಮೀರ್ ಅಂಡ್ ಲಡಾಖ್, ಜಮ್ಮು ಕಾಶ್ಮೀರ್ ಮತ್ತು ಲಡಾಖ್ ಎರಡು ಇದಾವೆ. ಓಕೆ, ಸೊ ದಿಯು ದಮನ್ ದಾದರ್ ನಗರ ಹವೇಲಿ ಎರಡು ಒಂದೇ ಈಗ, ದಿಯು ದಮನ್ ದಾದರ್ ನಗರ ಹವೇಲಿ ಮರ್ಜ್ ಮಾಡಿದೆ, ರೈಟ್? ಅಂಡಮಾನ್ ನಿಕೋಬಾರ್, ಲಕ್ಷದ್ವೀಪ್, ರೈಟ್? ಎಂಟಿದಾವಲ್ಲ, ಎಂಟು ಕೇಂದ್ರಾಡಳಿತ ಪ್ರದೇಶಗಳು, ಎಂಟ ಏಳ, how many union territories, ಎಷ್ಟು ಕೇಂದ್ರಾಡಳಿತ ಪ್ರದೇಶಗಳಿದಾವೆ? ಓಕೆ, ಚಂಡೀಗಢ, ಓಕೆ, ಎಂಟು ಕೇಂದ್ರಾಡಳಿತ, 28 ಇದು ಏನು ರಾಜ್ಯಗಳು, ಎಂಟು ಕೇಂದ್ರಾಡಳಿತ ಪ್ರದೇಶಗಳು, ಒಂಬತ್ತಾಗಿದ್ವು. ಓಕೆ, ಸೊ ಜಮ್ಮು ಕಾಶ್ಮೀರ ಏನು ರಾಜ್ಯ ಇತ್ತು ಅದನ್ನು ಡಿವೈಡ್ ಮಾಡಿ ಎರಡು ಕೇಂದ್ರಾಡಳಿತ ಪ್ರದೇಶ ಮಾಡಿದ್ವಿ. ಓಕೆ, ಜಮ್ಮು ಕಾಶ್ಮೀರ್ ಮತ್ತು ಲಡಾಖ್ ಅಂತೇಳಿ. ಸೊ ಅವೆರಡು, ದೆಹಲಿ, ಪುದುಚೇರಿ, ಲಕ್ಷದ್ವೀಪ್, ಅಂಡಮಾನ್ ನಿಕೋಬಾರ್ ಐಲ್ಯಾಂಡ್, ಚಂಡೀಗಢ. ಓಕೆ, ಸೊ ಇನ್ನೊಂದು ದಿಯು ದಮನ್ ದಾದರ್ ನಗರ ಹವೇಲಿ. ಸೊ ಎಂಟು ಕೇಂದ್ರಾಡಳಿತ ಪ್ರದೇಶ. ಎಲ್ಲ ಕೇಂದ್ರಾಡಳಿತ ಪ್ರದೇಶಗಳ ರಾಜಧಾನಿಯನ್ನು ನೋಡ್ಕೋಬೇಕು ನೀವು. ಓಕೆ, ರೈಟ್. ಸೊ ಕೇಳ್ತಾರೆ, ಅದ್ರ ಬಗ್ಗೆ ಕೇಳ್ತಾರೆ. ಮತ್ತೆ ಅದೇ ತರ ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್, ಈಶಾನ್ಯ ರಾಜ್ಯಗಳೇನಿದಾವೆ ಅದ್ರ ಮೇಲೂ ಕೂಡ ಕ್ವಶನ್ಸ್ಗಳು ಬಂದಿದ್ದಾವೆ. ಈಶಾನ್ಯ ರಾಜ್ಯಗಳು ಅವುಗಳ ರಾಜಧಾನಿ ಎಷ್ಟೋ ಜನರಿಗೆ ಅದು ಗೊತ್ತಿರಲ್ಲ, ಮಕ್ಕಳೆಲ್ಲ ಹೇಳ್ತಿರ್ತಾರೆ, ಬಟ್ ಆದ್ರೆ ಅದನ್ನು ಕಡಿಮೆ ನೋಡಿ. ಇದು current affairs question. Current affairs ಅಲ್ಲಿ ಏನ್ ಘಟನಾವಳಿಗಳು ನಡೀತಿರ್ತಾವೋ ಅದ್ರ ಮೇಲೆ ಕೇಳ್ಬೋದು. 2024ರಲ್ಲಿ ನಾಲ್ಕರ ಬೇಸಿಗೆ ಒಲಿಂಪಿಕ್ಸ್ ಡ್ಯಾಶ್ ನಲ್ಲಿ ನಡೆಯಲಿದೆ ಅಂದ್ರೆ ಇವಾಗಿನ್ನೂ ಆಗಿರ್ಲಿಲ್ಲ ಇದು. ಓಕೆ, ರೈಟ್. ಇದು ಪ್ಯಾರಿಸ್ ನಲ್ಲಿ ನಡೀತು, ಆಯ್ತು. 2024ರ ಬೇಸಿಗೆ ಒಲಿಂಪಿಕ್ ನಡೆದಿದ್ದು ಪ್ಯಾರಿಸ್ನಲ್ಲಿ, ಫ್ರಾನ್ಸ್ನ ಪ್ಯಾರಿಸ್ನಲ್ಲಿ. ಪ್ರತಿ 4 ವರ್ಷಕ್ಕೊಂದ್ಸರಿ ಒಲಿಂಪಿಕ್ ಕ್ರೀಡಾಕೂಟ ನಡೆಯುತ್ತೆ. ನೆಕ್ಸ್ಟ್ ಲಾಸ್ ಏಂಜಲೀಸ್ ಅಲ್ಲಿ ಇದೆ. ಓಕೆ, ಅಮೆರಿಕದ ಲಾಸ್ ಏಂಜಲೀಸ್ ಅಲ್ಲಿ 2028ರ ಸಮ್ಮರ್ ಒಲಿಂಪಿಕ್ಸ್ ನಡೆಯುತ್ತೆ. ಓಕೆ, ಅದೇ ತರ ಭಾರತದಲ್ಲಿ ಏನಾದ್ರೂ ನಡೀತು ನೋಡ್ರಿ, ಈ ತರ ಸಮ್ಮೇಳನಗಳಾಗಿರ್ಬೋದು, ಕ್ರೀಡಾಕೂಟಗಳಾಗಿರ್ಬೋದು, ಏಷ್ಯನ್ ಗೇಮ್ಸ್ ಆಗಿರ್ಬೋದು. ನೋಡ್ರಿ, ಇದು ಒಲಿಂಪಿಕ್ ಆಯ್ತು, Asian games, right, Asian games ಆಗಿರ್ಬೋದು, ಮತ್ತೆ ಫುಟ್ಬಾಲ್ ಫಿಫಾ ವರ್ಲ್ಡ್ ಕಪ್ ಆಗಿರ್ಬೋದು, ಫಿಫಾ ವರ್ಲ್ಡ್ ಕಪ್ ಆಗಿರ್ಬೋದು. ಓಕೆ, ಸೊ ಇಂಥವೆಲ್ಲ ಗೇಮ್ಸ್ ಏನ್ ನಡೀತಿರ್ತಾವಲ್ಲ ಅದ್ರ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಿರ್ತಾನೆ. ಓಕೆ, ಅದು ಎಲ್ಲಿ ನಡೀತು, ರೈಟ್, ಎಷ್ಟು ವರ್ಷಕ್ಕೊಂದ್ಸರಿ ನಡೀತದೆ, ಅದ್ರ ಬಗ್ಗೆನೂ ಕೂಡ ಕ್ವಶನ್ಸ್ ಕೇಳ್ಬೋದು ನಿಮಗೆ. ಅದರ ಕುರಿತು ಯಾವ ಹೇಳಿಕೆ ಸರಿ ಇದೆ ಅಥವಾ ಯಾವ ಹೇಳಿಕೆ ತಪ್ಪಿದೆ, ರೈಟ್, ಯಾವಾಗ ಆರಂಭ ಆಯ್ತು, ಸೊ ಈ ತರನು ಕೂಡ ಕ್ವಶನ್ಸ್ ಬರ್ಬೋದು, ರೈಟ್. ನೆಕ್ಸ್ಟ್ ನೋಡ್ರಿ, with regard to Indian constitution, ನೋಡ್ರಿ ಭಾರತದ ಸಂವಿಧಾನದ ಬಗ್ಗೆ ಕೇಳಿದಾನೆ. Okay, right. So Bharat with regard to the Indian constitution choose the correct one ಅಂತ ಕೇಳಿದಾನೆ. ಪಾರ್ಟ್ 5, ಸೊ ಸ್ಟೇಟ್ಸ್ ಅಂದ್ರೆ 5ನೇ ಭಾಗ ರಾಜ್ಯಗಳು, 6ನೇ ಭಾಗ ಕೇಂದ್ರಾಡಳಿತ ಪ್ರದೇಶ, 8ನೇ 7ನೇ ಭಾಗ ನ್ಯಾಯಾಂಗ, 9ನೇ ಭಾಗ ಪಂಚಾಯತಿ. ಯಾವುದು ಸರಿಯಾಗಿದೆ ಅಂತ ಕೇಳಿದಾನೆ. ಓಕೆ, ಸರಿಯಾಗಿರೋದನ್ನ ಕೇಳಿದಾನೆ. ನೋಡ್ರಿ ಯಾವ್ದು ಸರಿಯಾಗಿದೆ ಇಲ್ಲಿ ಎಲ್ಲ ಗೊತ್ತು, 25 ಭಾಗಗಳಿದಾವೆ. ಓಕೆ, ಭಾರತದ ಸಂವಿಧಾನದಲ್ಲಿ 25 ಭಾಗಗಳಿದಾವೆ.
25 ಭಾಗಗಳಿವೆ. ಸೊ 12 ಅನುಸೂಚಿಗಳಿದಾವೆ. ಇದು ಸುಮಾರು 465ಕ್ಕಿಂತ ಹೆಚ್ಚು ವಿಧಿಗಳಿದಾವೆ. 470 ಅಂತ ಹೇಳ್ಬೋದು. ಏನು ಆರ್ಟಿಕಲ್ಸ್ ಅಂತ ಏನ್ ಕರಿತೀವಲ್ಲ, 465+ ಆರ್ಟಿಕಲ್ಸ್ ಇದಾವೆ. ಈ 25 ಭಾಗಗಳಲ್ಲಿ ಒಂದೊಂದು ಭಾಗದಲ್ಲಿ ಒಂದೊಂದು ವಿಷಯವನ್ನು ವಿವರಣೆ ಇದೆ. ಓಕೆ, ಸೊ ಒಂದನೇ ಭಾಗದಲ್ಲಿ ನಿಮಗೆ ಗೊತ್ತು ಟೆರಿಟೋರಿ ಬಗ್ಗೆ ಇದೆ. ಓಕೆ, ರೈಟ್. ಎರಡನೇ ಭಾಗ ಸಿಟಿಜನ್ಶಿಪ್ ಬಗ್ಗೆ ಇದೆ. ಹಿಂಗೆ ಮೂರನೇ ಭಾಗ ಮೂಲಭೂತ ಹಕ್ಕುಗಳ ಬಗ್ಗೆ ಇದೆ. ಸೊ ಈ ತರ 25 ಭಾಗಗಳಿದಾವೆ. 25 ಭಾಗಗಳಲ್ಲಿ ಪ್ರಮುಖವಾದಂಥ ಭಾಗಗಳನ್ನ ಪ್ರಶ್ನೆಗಳಾಗಿ ಬಂದೇ ಬರ್ತವೆ. ಹಿಂದಿನೂ ಬಂದಿದೆ, ಮುಂದಿನೂ ಬರುತ್ತೆ. ಓಕೆ, ಈ ಐದನೇ ಭಾಗ ಏನಿದೆಯಲ್ಲ ಕೇಂದ್ರ ಸರ್ಕಾರದ ಬಗ್ಗೆ ಬರ್ತದೆ, ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ. ಸೊ ಹಂಗಾಗಿ ಇದು ತಪ್ಪು. ಆರನೇ ಭಾಗ ರಾಜ್ಯಗಳ ಮಾಹಿತಿ ಇದೆ. ಓಕೆ, ರಾಜ್ಯಗಳದ್ದು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದ ಮಾಹಿತಿ ಅಂದ್ರೆ ಮೂರು ಅಂಗಗಳ ಬಗ್ಗೆ ವಿವರಣೆ ಆರನೇ ಭಾಗದಲ್ಲಿ ಬರುತ್ತೆ. ಸೊ ಇದು ತಪ್ಪು, ಯೂನಿಯನ್ ಟೆರಿಟರಿ. ಓಕೆ, ಸೊ ಏಳನೇ ಭಾಗ ತೆಗೆದುಹಾಕಲಾಗಿದೆ, is deleted. Right. Panchayat S, ಒಂಬತ್ತನೇ ಭಾಗ ಪಂಚಾಯತಿ ವಿವರಣೆ ಇದೆ. ಸೊ ಹಂಗಾಗಿ ಒಂಬತ್ತನೇ ಭಾಗ ಸರಿಯಾಗಿರೋದನ್ನ ಆಯ್ಕೆ ಮಾಡಿ ಅಂತ ಕೊಟ್ಟಿದ್ದಾನೆ. ಸೊ ಭಾಗಗಳ ಮೇಲೆ ಕ್ವಶನ್ ಕೇಳಬಹುದು, ಅನುಸೂಚಿಗಳ ಮೇಲೆ ಪ್ರಶ್ನೆಯನ್ನು ಕೇಳಬಹುದು. ರೈಟ್, ಇಂಪಾರ್ಟೆಂಟ್ ಇದು, ಎಷ್ಟು ಭಾಗಗಳಿದಾವೆ, ಎಷ್ಟು ಅನುಸೂಚಿಗಳಿದಾವೆ, ಮತ್ತೆ ಪ್ರಮುಖ ಆರ್ಟಿಕಲ್ಗಳನ್ನು ಕೂಡ ಕೇಳ್ತಾನೆ. SI unit of current is, ನೋಡ್ರಿ ಇದು 10ನೇ ತರಗತಿಯಲ್ಲಿ ಬರುತ್ತೆ. SI unit of current is ampere, watt, volt, joule ಅಂತಿದೆ. ಸೊ ಯಾವ್ದ್ರ ಇದಕ್ಕೆ what is SI unit of current, electric current? SI unit of electric current is ampere, ಹೌದಿಲ್ಲ? Ampere is SI unit of electric current. Okay, potential difference volt ಬರುತ್ತೆ, ರೈಟ್. ಎನರ್ಜಿ ಕನ್ಸ್ಯೂಮ್ಷನ್ ವ್ಯಾಟ್ ಬರುತ್ತೆ, ಜೌಲು ಎನರ್ಜಿ ಬರುತ್ತೆ. ಓಕೆ, ವರ್ಕ್ ಡನ್ನು ಈ ತರ ಎಲ್ಲ, ರೈಟ್. ಸೊ ಒಂದೊಂದ್ರದ್ದು SI unit ಅಂದ್ರೆ ಮೂಲಮಾನ ಅಂದ್ರೆ ಅವುಗಳ, ಈಗ ಉದಾಹರಣೆಗೆ ನಾವು ತೂಕವನ್ನ ಕಿಲೋಗ್ರಾಮ್ ಅಲ್ಲಿ ಅಳತೆ ಮಾಡ್ತೀವಿ. ಸೊ ಕಿಲೋಗ್ರಾಮ್ ಅನ್ನೋದು ಒಂದು ಯೂನಿಟ್, ಮಾನ, ಓಕೆ, ಮಾನಕ. So SI unit standard international standards ಅಂತ ಏನ್ ಕರೀತಾರಲ್ಲ, ಸೊ ಅದರ ಒಂದು ಎಲೆಕ್ಟ್ರಿಕ್ ಕರೆಂಟ್ ಅನ್ನು ಹೆಂಗೆ ಅಳತೆ ಮಾಡ್ತಾರೆ ಕೇಳಿದ್ರೆ ampere. Okay, so which of the following state has international boundaries with two different nation? ನೋಡ್ರಿ, ಈ ಕೆಳಗಿನ ಯಾವ ರಾಜ್ಯವು ಎರಡು ವಿಭಿನ್ನ ರಾಷ್ಟ್ರಗಳೊಂದಿಗೆ ಅಂತಾರಾಷ್ಟ್ರೀಯ ಗಡಿಯನ್ನು ಹೊಂದಿದೆ ಅಂತಿದೆ. ಅಂತಾರಾಷ್ಟ್ರೀಯ ಗಡಿನ ಹೊಂದಿದೆ. ನೋಡ್ರಿ, ಇಲ್ಲಿ ನಮ್ಮ ದೇಶದ ಎಲ್ಲ ರಾಜ್ಯಗಳು, ಓಕೆ, ಯಾವ್ಯಾವ ದೇಶದ ಜೊತೆ ಗಡಿ ಹೊಂದ್ಕೊಳ್ತವೆ ಅದನ್ನು ಕೇಳ್ಬೋದು. ಮತ್ತೆ ನಮ್ಮ ರಾಜ್ಯ, ಈಗ ಉದಾಹರಣೆಗೆ ಕರ್ನಾಟಕ ಯಾವ್ಯಾವ ರಾಜ್ಯಗಳ ಜೊತೆ ಗಡಿಯನ್ನು ಹಂಚ್ಕೊಳ್ತದೆ ಅದನ್ನು ಕೂಡ ಕೇಳ್ಬೋದು. ಓಕೆ, ಅಂತಾರಾಜ್ಯ ಗಡಿಯನ್ನು ಹೊಂದಿರತಕ್ಕಂಥ ಜಿಲ್ಲೆಗಳು ಯಾವುದು ಕರ್ನಾಟಕದಲ್ಲಿ ಅಂತ ಕೇಳ್ಬೋದು. ರೈಟ್, ಇಲ್ಲಿ ಅಂತಾರಾಷ್ಟ್ರೀಯ ಗಡಿಯನ್ನ ಎರಡು ರಾಷ್ಟ್ರಗಳೊಂದಿಗೆ ಅಂತಾರಾಷ್ಟ್ರೀಯ ಗಡಿಯನ್ನು ಹಂಚ್ಕೊಳ್ತಕ್ಕಂಥ ರಾಜ್ಯ ಯಾವುದು ಅಂತ ಕೇಳಿದಾನೆ. ಓಕೆ, ಸೊ ಯಾವ್ದ್ರಿ? Mizoram. Mizoram shares the border with ಈ ಕಡೆ ಬಾಂಗ್ಲಾದೇಶ್, ಪಶ್ಚಿಮ ಕಡೆಗೆ ಬಾಂಗ್ಲಾ. ಓಕೆ, ಇದು ಪಶ್ಚಿಮದ.
ಪೂರ್ವದ ಕಡೆಗೆ ಏನೈತಲ್ಲ, ಪೂರ್ವದ ಕಡೆಗೆ ಇಲ್ಲಿ ಯಾವ್ದು ಬರುತ್ತೆ? ಮಯನ್ಮಾರ್ ಅಥವಾ ಬರ್ಮಾ, ಮಯನ್ಮಾರ್ ಅಥವಾ ಬರ್ಮಾ ಜೊತೆಗೆ ಗಡಿಯನ್ನು ಹಂಚ್ಕೊಳ್ಳುತ್ತಿದ್ದು. Okay, so Mizoram is the state which shares the border with two different nation, ಕರೆಕ್ಟಾ? ರೈಟ್. ಸೊ ನಮ್ಮ ಜಮ್ಮು ಕಾಶ್ಮೀರ್ ಏನಿದೆ, ಜಮ್ಮು ಕಾಶ್ಮೀರ್, ಪಂಜಾಬು, ರಾಜಸ್ಥಾನ್, ರೈಟ್, ಗುಜರಾತ್ ಇವು ಪಾಕಿಸ್ತಾನ್ ಜೊತೆ ಗಡಿಯನ್ನು ಹಂಚ್ಕೊಳ್ಳುತ್ತೆ. ಓಕೆ, ಸೊ ಈ ಕಡೆ ನೀವು ಪಶ್ಚಿಮದ ಕಡೆಗೆ ಬಂದಾಗ ಗುಜರಾತ್ ಆಗಿರ್ಬೋದು, ರಾಜಸ್ಥಾನ್ ಆಗಿರ್ಬೋದು, ಪಂಜಾಬ್ ಆಗಿರ್ಬೋದು, ರೈಟ್, ಸೊ ಜಮ್ಮು ಕಾಶ್ಮೀರ್, ಈ ನಾಲ್ಕು ರಾಜ್ಯಗಳು ಪಾಕಿಸ್ತಾನ್ ಜೊತೆಗೆ ಗಡಿಯನ್ನು ಹಂಚ್ಕೊಳ್ಳುತ್ತೆ. ಓಕೆ, ಇನ್ನು ಹಿಮಾಚಲ್ ಪ್ರದೇಶ ಆಗಿರ್ಬೋದು, ಜಮ್ಮು ಕಾಶ್ಮೀರ್, ಹಿಮಾಚಲ್ ಪ್ರದೇಶ್, then Uttarakhand ಇವು ಏನಿದಾವಲ್ಲ, ಮತ್ತೆ ಈ ಕಡೆ ಅರುಣಾಚಲ್ ಪ್ರದೇಶ್, ಇವು ಸಿಕ್ಕಿಂ, ಅರುಣಾಚಲ್ ಪ್ರದೇಶ್ ಇವು ಚೀನಾ ಜೊತೆ ಗಡಿಯನ್ನು ಹಂಚ್ಕೊಳ್ಳುತ್ತೆ. ಓಕೆ, ನಮ್ಮ ನೇಪಾಳ ಜೊತೆಗೆ ಉತ್ತರ ಪ್ರದೇಶ, ಬಾಂಗ್ಲಾದೇಶ, ಸಾರಿ ಬಿಹಾರ ಗಡಿಯನ್ನು ಹಂಚ್ಕೊಳ್ತದೆ. ಸೊ ಇದ್ರೆ ಮ್ಯಾಪ್ ರೀಡಿಂಗ್ is important. ನೀವು ಸರಿಯಾಗಿ ಮ್ಯಾಪ್ ಅನ್ನು ಪ್ರತಿ ದಿವಸ ಮ್ಯಾಪ್ ಅನ್ನು ನೋಡಿ ಇದನ್ನ ಓದ್ಬೇಕಾದ್ರೆ ನಿಮ್ಮ ಸ್ಟಡಿ ಟೇಬಲ್ ಮುಂದೆ ಒಂದು ಮ್ಯಾಪ್ ಇರಲಿ. ಓಕೆ, ಆ ಮ್ಯಾಪ್ ಅಲ್ಲಿ ಪ್ರತಿ ದಿವಸ ನೀವು ಕಣ್ಣಾಡ್ಸ್ರಿ, ಸುಮ್ಮನೆ ಬೇಜಾರಾದಾಗೆಲ್ಲ ಕಣ್ಣಾಡಿಸ್ಬೋದು, ರೈಟ್. ಸೊ ಗಡಿ ಭಾಗಗಳ ಬಗ್ಗೆ ನೋಡ್ಕೊಳ್ಳುವಂಥ, ಓಕೆ, ಯಾವ್ಯಾವ ದೇಶದ ಜೊತೆ ಗಡಿಯನ್ನು ಹಂಚ್ಕೊಳ್ತವೆ, ಕ್ಯಾಪಿಟಲ್ ಪ್ಲೇಸಸ್ ಆಗಿರ್ಬೋದು, ಓಕೆ, ಸೊ ಮತ್ತೆ ರಾಜ್ಯಗಳಾಗಿರ್ಬೋದು, ಎಲ್ಲವನ್ನೂ ಕೂಡ ಒಟ್ಟು ಮ್ಯಾಪ್ ಅಲ್ಲಿ ಹಲವಾರು ವಿಷಯಗಳು ಅಡಕವಾಗಿರ್ತವೆ, ಅದೆಲ್ಲವನ್ನೂ ಕೂಡ ನಿಮಗೆ ಪ್ರಶ್ನೆ ರೂಪದಲ್ಲಿ ಬರ್ಬೋದು. ಓಕೆ, ರೈಟ್. ಸೊ ಕೆಳಗಿನವುಗಳಲ್ಲಿ ಯಾವುದು ಏಕೈಕ ಜೀವಿಯಿಂದ ಸಂತಾನೋತ್ಪತ್ತಿಯ ವಿಧಾನವಲ್ಲ? ಓಕೆ, ಅಂದ್ರೆ asexual mode of reproduction, asexual mode of reproduction ಅಂತ ಕರೀತಾರೆ. ಓಕೆ, ಸೊ ಅಂದ್ರೆ ಲೈಂಗಿಕ ಕ್ರಿಯೆ ಇಲ್ಲದೇ ಪ್ರಜನನ ಕ್ರಿಯೆ ಅಥವಾ ಸಂತಾನೋತ್ಪತ್ತಿ ಮಾಡ್ತಕ್ಕಂಥ ವಿಧಾನ ಅಲ್ಲ ಅಂತ ಕೇಳಿದಾನೆ. Which one of the following is not a mode of reproduction by single organism? By single organism ಅಂದ್ರೆ ಒಂದೇ ಜೀವಿ ಇನ್ನೊಂದು ಜೀವಿಗೆ ಜನ್ಮ ಕೊಡುವಂಥದ್ದು. Okay, so without any sexual intercourse ಅಲ್ಲ ಆ ಥರ. ಇಲ್ಲಿ ಫಿಷನ್ is ಹೌದು. ಓಕೆ, ಸೊ ಡಿವೈಡ್ ಆಗುವಂಥದ್ದು. ಫ್ಯೂಷನ್ ಬರುತ್ತೆ, ಫ್ಯೂಷನ್ ವಿಧಾನ ಅಲ್ಲ. ಓಕೆ, ಫ್ಯೂಷನ್ ಅಲ್ಲ. ಬಡ್ಡಿಂಗ್ ಹೌದು, ಫ್ರಾಗ್ಮೆಂಟೇಶನ್ ಹೌದು. ಇವೆಲ್ಲ ಏನಪ್ಪಾ ಅಂದ್ರೆ ಒಂದೇ ಜೀವಿ ಇನ್ನೊಂದು ಜೀವಿಗೆ ಜೀವ ಕೊಡುವಂಥದ್ದು. ಓಕೆ, ಇವೆಲ್ಲ ಸೂಕ್ಷ್ಮಾಣು ಜೀವಿಗಳಲ್ಲಿ ನಡೀತದೆ. Okay, right. Reproduction in organism ಅಂತ ಒಂದು ಟಾಪಿಕ್ ಬರುತ್ತೆ 8-9ನೇ ಕ್ಲಾಸಲ್ಲಿ. ಅಲ್ಲಿ ನಿಮ್ಗೆ ಇವನ್ನೆಲ್ಲ ಸ್ಟಡಿ ಮಾಡ್ತೀವಿ. ನೀವೆಲ್ಲ ಬೇಸಿಕ್ ಬುಕ್ಸ್ ಅಂದ್ರೆ ಅದು ನೋಡ್ರಿ, ಯಾವುದು ನೀವು ಹೊಸ ಹೊಸ ಬುಕ್ ತಗೊಂಡು ಓದುವಂತ ಅಗತ್ಯ ಇಲ್ಲ. Okay, so you can study, can get these things in state syllabus books. Okay, ಅದಕ್ಕೆ ರಾಜ್ಯ ಪಠ್ಯಕ್ರಮದ ಪುಸ್ತಕಗಳನ್ನ ಸರಿಯಾಗಿ ಓದ್ಕೊಂಡಿದ್ದೇ ಆದ್ರೆ ನಿಮ್ಗೆ ಯಾವ ಎಕ್ಸಾಮು ಕೂಡ ಕಷ್ಟ ಆಗಲ್ಲ. ಓಕೆ, ಸೊ ಫ್ಯೂಷನ್ ಎಲ್ಲಿ ನಡೀತದೆ ಅಂದ್ರೆ ಸೂರ್ಯನಲ್ಲಿ ಈ ಹೈಡ್ರೋಜನ್ ಹೈಡ್ರೋಜನ್ ಅಣುಗಳು ಸೇರ್ಕೊಂಡು ಹೀಲಿಯಂ ತಯಾರಾಗುತ್ತೆ. ಅದಕ್ಕೆ ನಾವು ಫ್ಯೂಷನ್ ಅಂತ ಕರಿತೀವಿ, ಸಮ್ಮಿಳನ, ಬೈಜಿಕ ಸಮ್ಮಿಳನ. ಸೊ ಇದರಿಂದ ಅಗಾಧ ಪ್ರಮಾಣದ ಶಕ್ತಿ ಬಿಡುಗಡೆ ಆಗ್ತದೆ ಸ್ಟಾರ್ಸ್ ಗಳಲ್ಲಿ ನಡೀತಕ್ಕಂಥ ಒಂದು ಪ್ರಕ್ರಿಯೆ ಇದು ನಕ್ಷತ್ರಗಳಲ್ಲಿ. ಓಕೆ, ಸೊ ಬೈಜಿಕ ಸಮ್ಮೇಳನ ಅಂತ. ಓಕೆ, ರೈಟ್. ಫಿಷನ್ ಅಂದ್ರೆ ಇದು ನ್ಯೂಕ್ಲಿಯರ್ ರಿಯಾಕ್ಟರ್ ನಡೀತದೆ, ಬಟ್ ಆದ್ರೆ ಇಲ್ಲಿ ಡಿವೈಡ್ ಆಗುವಂಥದ್ದು. ಡಿವೈಡ್ ಆಗಿ ಹೊಸ ಜೀವಿ ಸೃಷ್ಟಿಯಾಗುವಂಥದ್ದು. ಯೂಸಲಿ ಅಮೀಬಾ, ಪ್ಯಾರಾಮಿಸಿಮ್ ಇಂಥವೆಲ್ಲ ಇದಾವಲ್ಲ, ಇಂಥವು. ಬಡ್ಡಿಂಗು ಇನ್ನೊಂದು, ಈಗ ಸಸ್ಯದ ಕುಡಿ ಇನ್ನೊಂದು ಸಸಿ ಮರಿ ಆಗ್ತದೆ. ಅಲುವಿರಾ ನೋಡಿರ್ತೀರಿ, Aloe vera reproduction is by budding. Okay, aloe vera ಇನ್ನೊಂದು ಸಸಿ ಹುಟ್ಟುವಂಥದ್ದು ಬಡ್ಡಿಂಗ್ ಮೂಲಕ. ಓಕೆ, ಸೊ ಅದೇ ತರ ನಿಮ್ಗೆ ಯಾವುದು ಜಿಂಜರ್ ಆಗಿರ್ಬೋದು. ಓಕೆ, ಜಿಂಜರ್ ಹಾಕ್ತಿರಲ್ಲ, ಶುಂಠಿ, ಅರಿಶಿಣ ಇವೆಲ್ಲ. ಫ್ರಾಗ್ಮೆಂಟೇಶನ್ ಡಿವೈಡ್ ಆಗುವಂಥದ್ದು. ಡಿವೈಡ್ ಆಗುವಂಥದ್ದು. ಇವೆಲ್ಲ ಸೂಕ್ಷ್ಮಾಣುಜೀವಿಗಳಲ್ಲಿ ನಡೀತಕ್ಕಂಥ ಡಿಫರೆಂಟ್ ಮೆಥಡ್ಸ್. ಸೊ ಕ್ರೀಮಿಯನ್ ಪರ್ಯಾಯ ದ್ವೀಪವು ಎಸ್ ಡ್ಯಾಶ್ ನಿಂದ ಆವೃತವಾಗಿದೆ. Crimean Peninsula is surrounded by North Sea, Black Sea, Mediterranean Sea, Caspian Sea ಅಂತ. So it is Black Sea. Okay, right. So Black Sea ಇಂದ ಆವೃತವಾಗಿರುವಂಥ ರಷ್ಯಾದ ಹತ್ರ ಇರ್ತಕ್ಕಂಥ ಒಂದು ದ್ವೀಪ ಇದು, ರೈಟ್, ಅಥವಾ ಪೆನಿನ್ಸುಲಾ. ಓಕೆ, ಅಂದ್ರೆ ಪರ್ಯಾಯ ದ್ವೀಪ. ಅದನ್ನ ಪಶ್ಚಿಮದ ಕಡೆಗೆ ಸುತ್ತುವರೆದಿರುವಂಥದ್ದು ಬ್ಲ್ಯಾಕ್ ಸಿ. ಓಕೆ, ಸೊ ಇದು ಕೂಡ ವರ್ಲ್ಡ್ ಮ್ಯಾಪ್ ಅನ್ನು ನೀವು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಓಕೆ, ವರ್ಲ್ಡ್ ಮ್ಯಾಪ್ ಅನ್ನು ನೋಡಿದಾಗ ಸೊ ಗೊತ್ತಾಗುತ್ತೆ. ಯಾಕೆ ಇದು ಅಂತಂದ್ರೆ ಈಗೇನು ಯುದ್ಧ ನಡೀತಾ ಇದೆ ಉಕ್ರೇನ್ ಮತ್ತು ರಷ್ಯಾ ನಡುವೆ, ಇದು ಒಂದು ಕಾರಣ. ಓಕೆ, it is Crimea ಮತ್ತು ಕ್ರೀಮಿಯಾ ಇಶ್ಯೂ ಇಂದಾಗಿ ಕ್ರೀಮಿಯಾ ಪೆನಿನ್ಸುಲಾವನ್ನ ರಷ್ಯಾ ಅಕ್ವೈರ್ ಮಾಡ್ಕೋತು. ಸೊ ಮತ್ತೆ ಈ ಒಂದು ಉಕ್ರೇನ್ ದೇಶ ನ್ಯಾಟೋ ಪಡೆಗಳಿಗೆ, ನ್ಯಾಟೋ ಗುಂಪಿಗೆ ಸೇರ್ಕೊಳ್ತದೆ ಅನ್ನೋದ್ರಿಂದ ರಷ್ಯಾ ಏನ್ ಮಾಡಿದೆ, ಅದ್ರ ಮೇಲೆ ದಾಳಿ ಮಾಡಿದೆ. ಇನ್ನೂ ನಡೀತಾನೆ ಇದೆ. ಓಕೆ, ನಿರಂತರವಾಗಿ. Right. A person who can see distant objects clearly but cannot see nearby objects distinctly has myopia, hypermetropia, presbyopia, colour blindness. ನೋಡ್ರಿ, ಒಬ್ಬ ವ್ಯಕ್ತಿ ದೂರದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡ್ಬೋದು, ಆದ್ರೆ ಹತ್ತಿರದ ವಸ್ತುಗಳನ್ನ ಸ್ಪಷ್ಟವಾಗಿ ನೋಡಕ್ಕಾಗೋದಿಲ್ಲ ಅವನಿಗೆ. ಏನಿದೆ ಅಂತ ಕೇಳಿದಾನೆ. ಸಮೀಪ ದೃಷ್ಟಿ ದೋಷ, ಹೈಪರ್ಮೆಟ್ರೋಪಿಯಾ ದೂರದೃಷ್ಟಿ ದೋಷ, ಪ್ರೆಸ್ಬಯೋಪಿಯಾ ಬಣ್ಣ ಕುರುಡುಗುಡತನ ಅಂತ ಕೇಳಿದಾನೆ. ಓಕೆ, ರೈಟ್, ಇರುಳು ಗುರುಡುತನ ಅಂತ ಕರೀತಾರೆ. ಸೊ ಯಾವ್ದಿದು ಅಂತಂದ್ರೆ, ಒಬ್ಬ ವ್ಯಕ್ತಿ ದೂರದ ವಸ್ತುಗಳನ್ನು ಸರಿಯಾಗಿ ನೋಡುತ್ತಾನೆ ಅಂತಂದ್ರೆ, person who can see distant object clearly but cannot see near by object ಅಂದ್ರೆ ಹೈಪರ್ ಮೆಟ್ರೋಪಿಯಾ, ಅಂದ್ರೆ ದೂರದೃಷ್ಟಿ ದೋಷ. ದೂರದೃಷ್ಟಿ ದೋಷ ಅಂತ ಕರೀತಾರೆ ಇದಕ್ಕೆ. ಕರೀತಾರೆ. ಕರೆಕ್ಟಾ? ದೂರದೃಷ್ಟಿ ದೋಷದಲ್ಲಿ ದೂರದ ವಸ್ತುಗಳು ಸರಿಯಾಗಿ ಕಾಣಿಸ್ತವೆ, ರೈಟ್? ಹತ್ತಿರದ ವಸ್ತುಗಳು ಸರಿಯಾಗಿ ಕಾಣಂಗಿಲ್ಲ ಅವನಿಗೆ. ಯಾಕಂದ್ರೆ ಅದ್ರ ಇಮೇಜು ಅವನ ರೆಟಿನಾದ ಹಿಂಭಾಗದಲ್ಲಿ ಮೂಡ್ತಾ ಇರುತ್ತೆ. ಅದಕ್ಕೆ ಏನು ಇದನ್ನ ಬಳಸಬೇಕು ಅದನ್ನು ಕೂಡ ಕೇಳ್ತಾನೆ. ಇವೆಲ್ಲ ನೋಡ್ರಿ 8-9ನೇ ಕ್ಲಾಸ್ನಲ್ಲಿ ಇರ್ತಕ್ಕಂಥ ಪುಸ್ತಕ ಇದನ್ನೇ ವಿಷಯಗಳಿವು. ಏನು ನೀವು ಅಡ್ವಾನ್ಸ್ ಬುಕ್ ತಗೊಂಡು ಓದಬೇಕು ಅಂತದೇನಿಲ್ಲ. Okay, right. It is called as hypermetropia. Hypermetropia. Next ನೋಡ್ರಿ, ಶುದ್ಧ ಚಿನ್ನದ ಬಗ್ಗೆ ಕೆಳಗಿನವುಗಳಲ್ಲಿ ಯಾವುದು ಸರಿ ಅಂತ ಕೇಳಿದಾನೆ. ಶುದ್ಧ ಚಿನ್ನದ ಬಗ್ಗೆ ಕೆಳಗಿನವುಗಳಲ್ಲಿ ಯಾವುದು ಸರಿ? ಇದನ್ನ 24 ಕ್ಯಾರೆಟ್ ಚಿನ್ನ ಎಂದು ಕರೆಯಲಾಗ್ತದೆ. ಆಭರಣಗಳನ್ನು ತಯಾರಿಸಲು ಇದು ಸೂಕ್ತವಲ್ಲ.
ಇದನ್ನ ಗಟ್ಟಿಯಾಗಿಸಲು ಬೆಳ್ಳಿ ಅಥವಾ ತಾಮ್ರದೊಂದಿಗೆ ಮಿಶ್ರಲೋಹ ಮಾಡಲಾಗ್ತದೆ. ಇವುಗಳಲ್ಲಿ ಎಲ್ಲವೂ ಇದೆ. Okay, right. Which of the following is correct regarding pure gold? ಯಾವ್ದು ಕರೆಕ್ಟ್ ಆಗಿದೆ ರೀ? ಎಲ್ಲವೂ ಕರೆಕ್ಟ್ ಆಗಿದಾವೆ. Okay, so it is known as pure gold ಅನ್ನ 99.999% ಅಂತ ಕರೀತಾರೆ. Right. So pure gold 24 carat, ಇದು ಕರೆಕ್ಟ್ ಆಗಿದೆ. It is not suitable for making jewelleries. Yes, ಇದನ್ನ ಆಭರಣ ಮಾಡೋದಕ್ಕೆ ಸಾಫ್ಟ್ ಆಗಿರ್ತದೆ, ಬೆಂಡ್ ಆಗ್ತವ ಆಭರಣಗಳು, ತನ್ನ ರೂಪವನ್ನು ಉಳಿಸ್ಕೊಳ್ಳೋದಿಲ್ಲ. ಓಕೆ, ಹಂಗಾಗಿ ಮಾಡಂಗಿಲ್ಲ. ಇದಕ್ಕೆ ಮತ್ತೆ ಹಾರ್ಡ್ ಮಾಡೋದಕ್ಕೆ ಸೊ ತಾಮ್ರ, ಬೆಳ್ಳಿ ಇವನ್ನೆಲ್ಲ ಆಡ್ ಮಾಡ್ತಾರೆ. Okay, it is alloyed with either silver or copper to make it hard. Yes, ಅದನ್ನ ಗಟ್ಟಿ ಮಾಡಿಸೋದಕ್ಕೆ, ಆಭರಣ ತಯಾರು ಮಾಡೋದಕ್ಕೆ ಅದಕ್ಕೆ ಸಿಲ್ವರ್, ಬೆಳ್ಳಿ ಆಗಿರ್ಬೋದು ಅಥವಾ ತಾಮ್ರವನ್ನು ಮಿಶ್ರ ಮಾಡ್ತಾರೆ. ತಾಮ್ರದೊಂದಿಗೆ ಮಿಶ್ರ ಮಾಡಿ ಬಂಗಾರಕ್ಕೆ ರೂಪವನ್ನು ಕೊಡ್ಬೋದು. ಸೊ ಹಂಗಾಗಿ ಆಲ್ are correct. ಯಾವುದು ಕರೆಕ್ಟ್ ಆಗಿದೆ ಅಂತ ಕೇಳಿದ್ರೆ all are correct. Yes. So ಬಂಗಾರವನ್ನ ಈ ಕ್ಯಾರೆಟ್ ರೂಪದಲ್ಲಿ ಅಳಿತಾರೆ, ಗೊತ್ತಲ್ಲ? ಕ್ಯಾರೆಟ್ ಅಂದ್ರೆ ಗಜ್ರಿ ಅಲ್ಲ, right? So carat is a unit for purity, checking the purity. Okay, ಇದನ್ನ ಯಾರಪ್ಪ ಚೆಕ್ ಮಾಡ್ತಾರೆ ಅಂದ್ರೆ ನಮ್ಮ ಇಂಡಿಯಾದಲ್ಲಿ ಅದಕ್ಕೆ ಹಂಗಾರ ಪ್ಯೂರಿಟಿಗೆ ಸರ್ಟಿಫಿಕೇಟ್ ಕೊಡೋರು ಯಾರು ಅಂದ್ರೆ BIS, Bureau of Indian Standards. Bureau of Indian Standards ಅವರು ಹಾಲ್ಮಾರ್ಕ್ ಅನ್ನ ಕೊಡ್ತಾರೆ. ಶುದ್ಧತೆಯ ಪ್ರತೀಕ ಅದು, ಶುದ್ಧತೆಯ ಸೂಚಕ, ರೈಟ್? ಹಾಲ್ಮಾರ್ಕ್ ಯಾವುದು? ಚಿನ್ನ, ಬೆಳ್ಳಿ, ಪ್ಲಾಟಿನಂ ಈ ಮೂರು ಲೋಹಗಳಿಗೆ ಹಾಲ್ಮಾರ್ಕ್ ಅನ್ನು. ಸೊ 24 ಕ್ಯಾರೆಟ್ ಅಂದ್ರೆ 99.9%, 9%ಗೆ ಶುದ್ಧವಾಗಿದ್ರೆ, ಇಷ್ಟು ಪರ್ಸೆಂಟೇಜ್ ಶುದ್ಧವಾಗಿದ್ರೆ ಚಿನ್ನ ಇದ್ರೆ ಆಭರಣದಲ್ಲಿ ಅದಕ್ಕೆ ಹಾಲ್ಮಾರ್ಕ್ ಅನ್ನ 24 ಕ್ಯಾರೆಟ್ ಅಂತ ಕೊಡ್ತಾರೆ. ಇನ್ನು 22 ಕ್ಯಾರೆಟ್ ಏನಿದೆಯಲ್ಲ, ಇದು 22 ಕ್ಯಾರೆಟ್, 22 ಕ್ಯಾರೆಟ್ ಅಂತ ಕರೀತಾರಲ್ಲ, ಇದೇನಿದೆ 22 ಕ್ಯಾರೆಟ್, ಇದು ಇದಕ್ಕೆ ಏನು ಆಭರಣ ಚಿನ್ನ ಇದು. ಓಕೆ, 91.9% ಏನೋ ಬರುತ್ತೆ. ಓಕೆ, 91.9% ಇರುತ್ತೆ ಇದು, ರೈಟ್? ಅಥವಾ 92% ಅಲ್ಲಿ 92, 8% ಇದಕ್ಕೆ ಇಂಪ್ಯೂರಿಟೀಸ್ ಆಡ್ ಮಾಡ್ತಾರೆ ಕಾಪರ್ ಇಂದ. ಓಕೆ, ಇದು 22 ಕ್ಯಾರೆಟ್. 20 ಕ್ಯಾರೆಟ್ ಅಂತ ಬಂದ್ರೆ 80% ಗೋಲ್ಡ್ ಇದ್ರೆ ಅದು 20 ಕ್ಯಾರೆಟ್ಸ್. ಓಕೆ, 18 ಕ್ಯಾರೆಟ್ ಇದ್ರೆ 75% ಗೋಲ್ಡ್ ಇದ್ರೆ, ರೈಟ್? ನೀವು ಈಗ 10 ಗ್ರಾಮ್ ಗೋಲ್ಡ್ ತಗೊಂಡಿದ್ರೆ ಅದ್ರಾಗ 7.5 ಗ್ರಾಮ್ ಅಷ್ಟ ಬಂಗಾರ ಇರ್ತದೆ, ಇನ್ನು 2.5 ಗ್ರಾಮ್ ಕಾಪರ್ ಇರ್ತದೆ. ಬಟ್ ಅದು ಕಾಪರ್ ರೇಟ ತಗೊಂಡು, ಸಾರಿ, ಬಂಗಾರ ರೇಟ ತಗೊಂಡಿರ್ತಾರೆ. ಓಕೆ, ರೈಟ್. ವೇಸ್ಟೇಜ್ ಅನ್ನು ಸೇರಿಸಿ ಮತ್ತೆ ರೈಟ್. ಸೊ ಆಭರಣ ತಗೊಳ್ಬೇಕಾದ್ರೆ ನೋಡ್ರಿ, ಹೆಣ್ಮಕ್ಳಿದ್ರೆ ಸ್ವಲ್ಪ ಕೇರ್ಫುಲ್ ಆಗಿರಿ. ನೀವು ಏನಾರು ನನಗೆ ಆಭರಣ ಹಾಕೊಳ್ಳೋದಿಲ್ಲ, ಹೂಡಿಕೆಗೆ ಮಾಡೋದೈತಿ ಅಂದ್ರೆ ಗಟ್ಟಿ ಚಿನ್ನ ತಗೊಳ್ಳಿ. ಓಕೆ, ರೈಟ್, ಗಟ್ಟಿ ಚಿನ್ನ ತಗೊಳ್ಬೋದು, ರೈಟ್. ಒಂದು ಸುಮ್ಮನೆ ನಮ್ಮ ಸ್ನೇಹಿತರಲ್ಲಿ ಒಂದು ಇದು ಬಂದಿತ್ತು. ಇಬ್ರು ಹಸ್ಬೆಂಡ್ ಅಂಡ್ ವೈಫ್ ವರ್ಕಿಂಗ್ ಇದ್ರು, ಒಳ್ಳೆ ಸಂಬಳ ಇತ್ತು. ಓಕೆ, ಹಸ್ಬೆಂಡ್ ಒಂದು 15 ಲಕ್ಷ ರೂಪಾಯಿ ಕೊಟ್ಟು ಒಂದು ಕಾರ್ ತಗೊಂಡ. ಓಕೆ, ಸೊ 15 ಲಕ್ಷ ರೂಪಾಯಿ ಕೊಟ್ಟು ಒಂದು ಕಾರ್ ತಗೊಂಡ, ರೈಟ್. ಹಂಗಾರೆ ಹೆಂಡತಿ ನಾನೇನು ಕಡಿಮೆ ಅಂತ ಹೇಳಿ ಅವಳೇನು ಮಾಡಿದ್ಲು, ಹಂಗಾರೆ ಬಂಗಾರ ನನಗೆ ಕಾರ್ ಗೀರ್ ಏನು ಬೇಡ, ನಾನು ಬೇರೆ ಏನಾದ್ರು ತಗೊಳ್ತೇನೆ ಅಂತ ಅವಳು 10 ಲಕ್ಷ ರೂಪಾಯಿ ಗೋಲ್ಡ್ ಅನ್ನು ತಗೊಂಡು.
ಗೋಲ್ಡ್ ಅದು ಏನು ಗಟ್ಟಿ ಚಿನ್ನ. ಅವಾಗಿದ್ದದ್ದು ಎಷ್ಟು? ಒಂದು 45,000 ರೂಪಾಯಿನೂ ಇತ್ತದು ಚಿನ್ನದ ಬೆಲೆ, 45,000 ರೂಪಾಯಿಗೆ ಇತ್ತು. ಓಕೆ, 45,000 ರೂಪಾಯಿಗೆ ಒಂದು ತೊಲೆ ಗೋಲ್ಡ್ ಅಂತ ಹೇಳಿ ಒಂದು 10 ಲಕ್ಷ ರೂಪಾಯಿ ಗೋಲ್ಡ್ ಅನ್ನ ತಗೊಂಡು. ಓಕೆ, ಸೊ ಅದು ಇವತ್ತು ಆ ಗೋಲ್ಡಿನ ಬೆಲೆ ಎಷ್ಟಾಗಿದೆ ನೋಡ್ರಿ, 1 ಲಕ್ಷ ರೂಪಾಯಿ ಆಗಿದೆ, ಅಂದ್ರೆ ಡಬಲ್ ಆಗಿದೆ. ಓಕೆ, ಸೊ ಅವುಗಳ ಬೆಲೆ ಈಗ ಸುಮಾರು ಒಂದು 20-25 ಲಕ್ಷ ರೂಪಾಯಿ ಆಗೈತಿ. ಅದು ಅವಳು ತಗೊಂಡಿರ್ತಕ್ಕಂಥ ಬಂಗಾರದ ಬೆಲೆ. ಓಕೆ, ಅದೇ ಅವನು ಆಕಿ ಗಂಡ ಕಾರ್ ತಗೊಂಡಿದ್ದ, ಅದ್ರ ಬೆಲೆ ಅವನೊಂದು 15-16 ಲಕ್ಷ ರೂಪಾಯಿ ಕೊಟ್ಟು ಕಾರ್ ತಗೊಂಡಿದ್ನಲ್ಲ, ಅದ್ರ ಬೆಲೆ ಈಗ 4-5 ಲಕ್ಷ ರೂಪಾಯಿ ಐತೆ. ಯಾಕಂದ್ರೆ ಅದರ ಮೌಲ್ಯ ಕಡಿಮೆ ಆಗ್ತಾ ಬಂತು, ಡಿಪ್ರಿಸಿಯೇಷನ್, ರೈಟ್. ಅದೇ ಬಂಗಾರದ ಮೇಲೆ ಹೂಡಿಕೆ ಮಾಡಿದ್ರೆ ಸೊ ಅದ್ರ ಬೆಲೆ ಜಾಸ್ತಿ ಆಗ್ತಾ ಬಂತು, ಕರೆಕ್ಟಾ? ಸೊ ಬಂಗಾರ ಅದು ಗಟ್ಟಿ ಚಿನ್ನದ ಮೇಲೆ ಹೂಡಿಕೆ ಮಾಡ್ರಿ. You are investing on a gold, don't buy the ornaments, don't buy the jewelleries. ಅದನ್ನ ಚಿನ್ನದ ಆಭರಣ ರೂಪದಲ್ಲಿ ತಗೊಳಕ್ ಹೋಗ್ಬೇಡ್ರಿ, ಗಟ್ಟಿ ಚಿನ್ನ ತಗೊಳ್ರಿ, ಗಟ್ಟಿ ಚಿನ್ನ, ಶುದ್ಧ ಚಿನ್ನ ತಗೊಳ್ಳಿ, ರೈಟ್. ಅದಕ್ಕೆ ನಿಮಗೆ ಬೆಲೆ ಇರ್ತದೆ, ಅದಕ್ಕೆ ವೇಸ್ಟೇಜ್ ಎಲ್ಲ ತೆಗಿಯಂಗಿಲ್ಲ, ವೇಸ್ಟೇಜ್ ಎಲ್ಲ ತೆಗಿಯಂಗಿಲ್ಲ, ಮತ್ತೆ ಮೇಕಿಂಗ್ ಚಾರ್ಜು ಇರೋದಿಲ್ಲ, ಮತ್ತೆ ನಿಮ್ಗೆ ಯಾವಾಗ ಬೇಕೋ ಅವಾಗ ಅದನ್ನ ಮಾರ್ಕೊಳ್ಬಹುದು. ಓಕೆ, ರೈಟ್, ಎಸ್, ಎಲ್ಲವೂ ಕೂಡ ಕರೆಕ್ಟ್ ಆಗಿದೆ. Which of the following is an infectious disease? ಅಂದ್ರೆ ಒಬ್ಬರಿಂದ ಒಬ್ಬರಿಗೆ ಹರಡುವ ರೋಗ. ನೋಡ್ರಿ, 9ನೇ 8ನೇ ತರಗತಿಯಲ್ಲಿ ಸಾಂಕ್ರಾಮಿಕ ಮೈಕ್ರೋ ಆರ್ಗ್ಯಾನಿಸಮ್ ಅಂತ ಒಂದು ಟಾಪಿಕ್ ಐತೆ, ಮೈಕ್ರೋ ಆರ್ಗ್ಯಾನಿಸಮ್ ಅಲ್ಲಿ ಸೊ ಬಂದೈತಿ, ಇದು ಅದರಲ್ಲೇನೆ ಬಂದೈತಿ, ಬೇಕಾದ್ರೆ ಲೈನ್ ಬೈ ಲೈನ್ ತೋರಿಸುತ್ತೀನಿ. ಓಕೆ, ರೈಟ್. ಸೊ ಯಾರು ನೀವು ಸರ್ ನಾನು ಪೊಲೀಸೇ ಇದೆ, PSIನೇ ನಾನು ಪಾಸ್ ಆಗಬೇಕು ಅನ್ನೋರು ಇದ್ದೀರಿ, ಕರೆಕ್ಟಾಗಿ ಒಂದು ಗುಂಪು ಮಾಡೋಣ, ಒಂದು ಗ್ರೂಪ್ ಅನ್ನ, ಅದರಲ್ಲಿ ನಿಮಗೆ ಕರೆಕ್ಟಾಗಿ ಗೈಡ್ ಮಾಡ್ತೀನಿ. ಈ ಪ್ರತಿಯೊಂದು ಏನ್ ಸ್ಟೇಟ್ ಸಿಲೆಬಸ್ ಬುಕ್ಸ್ ಇದೆ ಅದ್ರ ಮೇಲೆ ಹೆಂಗ್ ಕ್ವಶನ್ಸ್ ಅನ್ನು ಕೇಳ್ಬೋದು, ನೀವು ಹೆಂಗ್ ಪ್ರಿಪೇರ್ ಆಗಬೇಕು ಅಂತ ಅಂದ್ಬಿಟ್ಟು ಬೇರೆ ಏನೂ ಕೇಳಂಗಿಲ್ಲ. ನೋಡ್ರಿ, ಇದು 8ನೇ ತರಗತಿ ಪುಸ್ತಕದಲ್ಲಿ ಐತೆ, ಮೈಕ್ರೋ ಆರ್ಗ್ಯಾನಿಸಮ್ ಪುಸ್ತಕ ಟಾಪಿಕ್ ಏನಂತೆ ಅದರಲ್ಲಿ. ಸೊ ಸಾಂಕ್ರಾಮಿಕ ರೋಗ ಅಥವಾ ಒಬ್ಬರಿಂದ ಒಬ್ಬರಿಗೆ ಹರಡತಕ್ಕಂಥ ರೋಗ ಯಾವುದು ಅಂತ ಕೇಳಿದ್ರೆ, ಓಕೆ, ರೈಟ್, ಕ್ಯಾನ್ಸರು ಅಲ್ಲ, ಡಯಾಬಿಟಿಸ್ ಒಬ್ಬರಿಂದ ಒಬ್ಬರಿಗೆ ಹರಡೋದಿಲ್ಲ, ಹೈಪರ್ ಟೆನ್ಷನ್ BP ಇದು ಕೂಡ ಹರಡೋದಿಲ್ಲ, ಮೀಸಲ್ಸ್ ಅಂತ ಏನ್ ಕರೀತಾರಲ್ಲ ದಡಾರ, ಇದು ಚರ್ಮದ ಮೇಲೆ ಬೊಬ್ಬೆಗಳ ಹತ್ರ ಆಗ್ತವೆ. ಸೊ ಮತ್ತೆ ಉಸಿರಾಟದ ತೊಂದರೆ ಆಗ್ತದೆ, ರೈಟ್. ಸೊ ದಡಾರ ಅಂತ ಕರೀತಾರೆ, ದಡಾರ ಅಂತೇಳಿ ಇದು ಮೀಸಲ್ಸ್ ಅಂತ. ಓಕೆ, ಮೀಸಲ್ಸ್ ಅಂತ, ರೈಟ್. ಗೊತ್ತಾಯ್ತಲ್ಲ, ಒಬ್ಬರಿಂದ ಒಬ್ಬರಿಗೆ ಹರಡ್ತಕ್ಕಂಥ ಕಾಯಿಲೆಗಳು. ಮತ್ತೆ ಈ ಕಾಯಿಲೆಗಳನ್ನ ವೈರಸ್ ಇಂದ ಯಾವ ಹರಡ್ತವೆ ನೋಡ್ರಿ, ಇದ್ರ ಮೇಲೆ ಮತ್ತೆ ಇನ್ನೊಂದ್ ತರ ಬೇರೆ ಬೇರೆ ತರ ಯಾವ ಕ್ವಶನ್ ಕೇಳೋದು ಅಂದ್ರೆ, ಈ ಕೆಳಗಿನ ಯಾವ ಕಾಯಿಲೆಯು ವೈರಸ್ ಇಂದ ಹರಡುತ್ತದೆ, ಈ ಕೆಳಗಿನ ಯಾವ ಕಾಯಿಲೆಯು ಬ್ಯಾಕ್ಟೀರಿಯಾಗಳಿಂದ ಹರಡುತ್ತದೆ, ಈ ಕೆಳಗಿನ ಯಾವ ಕಾಯಿಲೆಯು ವೈರಸ್ ಇಂದ ಹರಡುವುದಿಲ್ಲ ಅಂತಲೂ ಕೂಡ ಕೇಳ್ಬೋದು. Okay, there are different possibilities of asking the question. Okay, so virus ಇಂದ ಹರಡುವ ಕಾಯಿಲೆ, ಬ್ಯಾಕ್ಟೀರಿಯಿಂದ ಹರಡುವ ಕಾಯಿಲೆ, ಮತ್ತೆ ಇದು ಏನು ಮತ್ತೆ ಯಾವ್ದು ಕೇಳ್ಬೋದು ನಿಮ್ಗೆ. ಅದು ಬಿಟ್ರೆ ಈ ಒಂದು ಬ್ಯಾಕ್ಟೀರಿಯಾ ವೈರಸ್ ಬಿಟ್ರೆ ಪ್ರೋಟೋಜೋವಾ. ಓಕೆ, ಈಗ ಮಲೇರಿಯಾ, ರೈಟ್, ಪ್ಲಾಸ್ಮೋಡಿಯಂ ವೈವ್ಯಾಕ್ಸ್ ಎಂಬ ಇದರಿಂದ ಪ್ರೋಟೋಜೋವಾದಿಂದ ಹರಡ್ತದೆ. ಓಕೆ, ಮಲೇರಿಯಾ. ಆ ರೀತಿ ಕ್ವಶನ್ಸ್ಗಳು ನಿಮಗೆ ಕೇಳಬಹುದು. Okay, right. So measles is infectious disease, ಒಬ್ಬರಿಂದ ಒಬ್ಬರಿಗೆ ಹರಡ್ತಕ್ಕಂಥ ಕಾಯಿಲೆ. ಮತ್ತೆ ಇವಕ್ಕೆ ಏನಂತಾರಪ್ಪ ಅಂತಂದ್ರೆ ಇವಕ್ಕೆ ಈ ಒಂದು ಹಣ ಹಾ ರೀ ಹಾ ರೀ ಹಾ.
ಒಂದು 5 ನಿಮಿಷ ಬಂದೇ ಬಿಟ್ಟೆ ಅಲ್ಲೇ. ಹಾಂ, ಬರ್ತೇನೆ, 5 ನಿಮಿಷ. ಇಲ್ಲ, ಬರ್ತೇನೆ ರೀ, ಬಂದೆ 5 ನಿಮಿಷ ಬರ್ತೇನೆ. ಬಂತು. ಎಸ್, ಇಲ್ಲಿ ಮೀಸಲ್ಸ್ ನೋಡ್ರಿ, ಬೇರೆ ಬೇರೆ ರೀತಿ ಪ್ರಶ್ನೆಗಳನ್ನ ಕೇಳಬಹುದು. ಅದಕ್ಕೋಸ್ಕರ ಇದನ್ನ ನೀವು ಈ ಪ್ರಶ್ನೆಯನ್ನು ಇಟ್ಕೊಂಡು ಮಾಡೆಲ್ ತರ ತಗೊಳ್ಬೇಕಿತ್ತು. Next, in India framework for safe and legal termination of pregnancy is provided by. ನೋಡ್ರಿ, ಅಂದ್ರೆ ಗರ್ಭಧಾರಣೆಯ ಸುರಕ್ಷಿತ ಮತ್ತು ಕಾನೂನುಬದ್ಧ ಮುಕ್ತಾಯದ ಚೌಕಟ್ಟಿನ ರಚನೆಯನ್ನ ಯಾವುದರಿಂದ ಒದಗಿಸಿ? ಕನ್ನಡ ಟ್ರಾನ್ಸ್ಲೇಷನ್ ಸರಿಯಾಗಿ ಮಾಡಿಲ್ಲ. ಓಕೆ, ಕನ್ನಡ ಟ್ರಾನ್ಸ್ಲೇಷನ್ ಸರಿ ಮಾಡಿಲ್ಲ, ಗೊತ್ತಿರಲಿ ನಿಮ್ಗೆ. Not proper. ಅಂದ್ರೆ ಈಗ ಬೇಡವಾದಂತ ಪ್ರೆಗ್ನೆನ್ಸಿಯನ್ನ ತೆಗೆಸೋದಕ್ಕೆ ಕಾನೂನಲ್ಲಿ ಅವಕಾಶವಿದೆ. ಓಕೆ, ಹೆಂಗೆ? ಆ ಮಗುವಿನಿಂದ ತಾಯಿಗೆ ಅಪಾಯ ಇರ್ಬೋದು ಅಥವಾ ಮಗುಗೆ ಏನೋ ಡಿಫೆಕ್ಟ್ಸ್ ಇದಾವೆ, ಅದನ್ನ ಸರಿಪಡಿಸಕ್ ಆಗೋದಿಲ್ಲ, then they are going to terminate the pregnancy, ಅಂದ್ರೆ ಅಬಾರ್ಷನ್ ಮಾಡಿಸುವಂಥದ್ದು ಅಂತ ಕರೀತಾರೆ. ರೈಟ್, ಸೊ ಅದಕ್ಕೆ ಅಬಾರ್ಷನ್ ಮಾಡಿಸುವಂಥದ್ದು ಅಂತ ಕರೀತಾರಲ್ಲ, ಅದಕ್ಕೆ ಅವಕಾಶ ಇರುವಂತದ್ದು 1971ರ ಕಾಯ್ದೆ ಇದೆ. ಓಕೆ, ಏನಪ್ಪಾ ಅಂದ್ರೆ Medical Termination of Pregnancy Act ಅಂತ. 12 ವಾರ, ಓಕೆ, 12 ವಾರ ಅಥವಾ 20 ವಾರಗಳ ಒಳಗಡೆ, ರೈಟ್. ಸೊ 20 ವಾರಗಳ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿ 20 ವಾರಗಳ ಒಳಗಡೆ ಇದ್ರೆ ತೆಗೆಸೋದಕ್ಕೆ ಅವಕಾಶ ಇದೆ. ಬಟ್ ಆದ್ರೆ ಡಾಕ್ಟರ್ಸ್ ಇದು ಇರಬೇಕು, ಸರ್ಟಿಫಿಕೇಶನ್ ಇರಬೇಕು. ಎಸ್, ಈ ಮಗುವಿನಿಂದ ತಾಯಿಗೆ ಅಪಾಯ ಇದೆ ಅಥವಾ ಮಗುವಿಗೆ ಡಿಫೆಕ್ಟ್ ಇದೆ, ಅದನ್ನ ಸರಿಪಡಿಸಕ್ ಆಗಲ್ಲ ಅಂತಂದ್ರೆ 12 ವಾರಗಳ ಒಳಗಾಗಿ, ಅಂದ್ರೆ 3 ತಿಂಗಳ ಒಳಗಾಗಿ, ಪ್ರೆಗ್ನೆನ್ಸಿ ಆಗಿ 3 ತಿಂಗಳ ಒಳಗಾಗಿ ಟರ್ಮಿನೇಟ್ ಮಾಡೋದಕ್ಕೆ ಅವಕಾಶ ಇರ್ತದೆ. ಓಕೆ, 1971 ಆಕ್ಟ್ ಇದೆ. ರೈಟ್, ನೋಡ್ರಿ, 1971 ಆಕ್ಟ್ ಅಂದ್ರೆ ವಿವಿಧ ಕಾನೂನುಗಳು ನಮ್ಮ ಸಮಾಜದ ಮೇಲೆ, ಸಮಾಜಕ್ಕೆ ಗೊತ್ತಿರಬೇಕಾಗಿರ್ತಕ್ಕಂಥ, ಸಮಾಜದಲ್ಲಿ ಬಳಕೆಯಲ್ಲಿರ್ತಕ್ಕಂಥ ಅಥವಾ ನಮ್ಮ ಸಮಾಜವನ್ನು ನಿಯಂತ್ರಿಸ್ತಿರ್ತಕ್ಕಂಥ ಪ್ರಮುಖ ಕಾಯ್ದೆಗಳು, ಕಾನೂನುಗಳು ಏನ್ ಬರ್ತಾವಲ್ಲ ಅದ್ರ ಮೇಲೆ ಕ್ವಶನ್ ಕೇಳ್ತಿರ್ತಾರೆ. ಓಕೆ, ರೈಟ್, ಇದು Medical Termination of Pregnancy Act. Okay, right. So below 18 age ಆದ್ರೆ ಬೇರೆ ಆಗುತ್ತೆ. ಬಿಲೋ 18 ಆದ್ರೆ ಅದಕ್ಕೆ ಫೋಕ್ಸೋ ಕೇಸಲ್ಲಿ ನಾವು ಪ್ರಕರಣ ದಾಖಲಾಗ್ತದೆ. ಓಕೆ, ಸೆಕ್ಸುವಲ್ ಅಫೆನ್ಸ್ ಅಂತ ಪ್ರಕರಣ ದಾಖಲಾಗ್ತದೆ. ರೈಟ್, ಅದ್ರ ಮೇಲೆ ಅದಕ್ಕೆ ಶಿಕ್ಷೆ ಇರ್ತದೆ. ರೈಟ್, ಎಸ್, ಇದು 10 ಕ್ವಶನ್ಸ್ ಅನ್ನ ಚರ್ಚೆ ಮಾಡಿದೀನಿ. ಉಳಿದಿರ್ತಕ್ಕಂಥ ಪ್ರಶ್ನೆ ಮತ್ತೆ ಇನ್ನೊಂದ್ಸರಿ ಕ್ಲಾಸಲ್ಲಿ ತಗೊಳ್ಳಿ. ಏನೋ ಒಂದು ಅರ್ಜೆಂಟ್ ಇದು ಬಂತು, ಮಧ್ಯಾಹ್ನ ಒಂದು 4 ಗಂಟೆ ಹಿಂಗೆ ಇನ್ನೊಂದು ಕ್ಲಾಸ್ ಅಂತ ತಗೊಳ್ತೇನೆ. ಅಲ್ಲಿ ಈ ಕಂಪ್ಲೀಟ್ ಪೇಪರ್ನ ಡಿಸ್ಕಷನ್ ಮಾಡೋಣ. ಓಕೆ, ರೈಟ್, ಮಧ್ಯಾಹ್ನ ತಗೊಳ್ತೀನಿ. Right, so thank you very much, thank you. ಮತ್ತೆ ಇನ್ನೊಂದು ಕ್ಲಾಸಲ್ಲಿ ನಿಮಗೆ ಭೇಟಿ ಆಗ್ತೀನಿ. ಏನೋ ಒಂದು ವರ್ಕ್ ಮಾಡ್ತಾ ಇದ್ವಿ. ಓಕೆ, ಆಫೀಸ್ ಗೋಸ್ಕರ ವರ್ಕ್ ನಡೆದಾಯ್ತು. ರೈಟ್, ಸೊ ಮತ್ತೆ ನಮ್ಮದು ಬ್ರಹ್ಮಾಸ್ತ್ರ ಕೋರ್ಸ್ ಇವತ್ತಿಂದ ಸ್ಟಾರ್ಟ್ ಆಗ್ತದೆ. ಯಾರು ಆಸಕ್ತರು ನಮ್ಮ ಬ್ರಹ್ಮಾಸ್ತ್ರ ಕೋರ್ಸ್ ಅನ್ನ ತೆಗೆದುಕೊಳ್ಬಹುದು. ರೈಟ್, ಸೊ ನಮ್ಮ NICE ACADEMY HAVERI app ಅಲ್ಲಿನೇ ನಿಮಗೆ ಬ್ರಹ್ಮಾಸ್ತ್ರ ಅಂತ ಪೊಲೀಸ್ PSIಗೆ ಮತ್ತು ESI ಪರೀಕ್ಷೆಗಳಿಗೆ ಕೋರ್ಸ್ ಇದೆ. ಸೊ ಆಸಕ್ತರು ಇದನ್ನು ಪರ್ಚೇಸ್ ಮಾಡ್ರಿ ಮತ್ತೆ ಕ್ಲಾಸನ್ನ ಅಟೆಂಡ್ ಮಾಡ್ತಾ ಬರ್ಬೋದು ಪ್ರತಿದಿನ. So 3 to 4 hours classes ಇರ್ತದೆ. ಎಲ್ಲಾ ವಿಷಯಗಳನ್ನು ಕೂಡ ಕವರ್ ಮಾಡಿ ಕೊಡಲಾಗ್ತದೆ. Okay, so thank you, thank you very much, thank you.